ಮೀನು ಸಾರು ನಮ್ಮ ಮನೆಯಲ್ಲಿ ಮೀನು ಸಾರು ಅಂದರೆ ಭಾಳ ಇಷ್ಟ ಕಣ್ರಿ ನಮಗೆ. ಮೀನು ಸಾರು ಅನ್ನೋದೇನು ನಾನ್ ವೆಜ್ಜೇ ಇಷ್ಟ ಬಿಡಿ ನಮಗೆ. ಹಾಂ, ತಿನ್ನಬಾರ್ದು ಅಂತ ಎಷ್ಟೋ ಕಂಟ್ರೋಲ್ ಮಾಡ್ತೀನಿ, ಕಂಟ್ರೋಲ್ ಆಗಲ್ಲ. ತಿನ್ನಬೇಕು ತಿನ್ನಬೇಕು ಅಷ್ಟೇ. ಇವತ್ತಿದ್ದವ್ರು ಯಾರೋ ನಾಳೆ ಸಾಯೋರು ಯಾರೋ ಹೇಳ್ರಿ. ತಿನ್ಬೇಕಂದ್ರಿ ಚೆನ್ನಾಗಿ ಬದುಕಿರ್ಬೇಕಾದ್ರೆ. ಒಂದೆರಡು ನಿಮಿಷ ಇರಲ್ಲ ಕಣ್ರಿ ನಮ್ಮ ಯಜಮಾನ್ರು ಮನೆ ಒಳಗಡೆ. ಅದೇನೋ ಕಾಲಲ್ಲೇ ಚಕ್ರ ಇಕ್ರ ಹಾಕೊಂಡವ್ರೋ ಏನೋ ಗೊತ್ತಿಲ್ಲ. ಹಾಂ, ಎರಡು ನಿಮಿಷ ಟೆರೇಸಿಗೆ ಬಟ್ಟೆ ಒಣಕಕ್ಕೆ ಹೋಗಿದ್ದೀನಿ, ಅಷ್ಟು ಬೇಗ ಹಾರ್ಕೊಂಡು ಹೋಗಿದ್ದಾರೆ. ಮಕ್ಕಳೆಲ್ಲ ಮಲಗಿದಾವೆ ಹಾಲಲ್ಲಿ. ಇವ್ರಿಗೇನು ಅಷ್ಟು ಪರಿಜ್ಞಾನ ಇರಲ್ವ, ಹೇಳ್ಬಿಟ್ಟು ಹೋಗ್ಬೇಕಂತ.
ಮಾಡಿದ್ದೀನಿ.
ಇದೇ ನಮ್ಮ ಆಫೀಸು ನೋಡ್ರಿ. ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಐದೂವರೆಯಿಂದ ಆರು ಗಂಟೆ, ಸಾಯಂಕಾಲ ಹತ್ತುವರೆಯಿಂದ ಹನ್ನೊಂದು ಗಂಟೆ ಟೈಮಿಂಗ್ಸ್ ಇರೋದು. ಕೆಲಸ ಏನು ಅಂತ ಕೇಳ್ತಾ ಇದ್ದೀರಾ? ಬೆಳಿಗ್ಗೆ ಎದ್ದಿದ ತಕ್ಷಣ ಕಾಫಿ ಇಲ್ಲಾಂದರೆ ಟೀ ಮಾಡಿಕೊಡ್ಬೇಕು. ಅದಾಯ್ತಾ, ನಾವು ಕುಡಿಬೋದು, ನಮಗೂ ಟೀ ಕಾಫಿ ಸಿಗುತ್ತೆ. ಅದಾಯ್ತಾ, ಅದರಿಂದ ತಿಂಡಿ ಮಾಡಬೇಕು. ತಿಂಡಿನೂ ಅಷ್ಟೇ ರೀ, ಯಾರಿಗೇನು ಬೇಕು, ಉಪ್ಪಿಟ್ಟು ಬೇಕಾ, ಚಿತ್ರಾನ್ನ ಬೇಕಾ, ಚಪಾತಿ ಬೇಕಾ, ರೊಟ್ಟಿ ಬೇಕಾ, ಯಾರ್ಯಾರಿಗೆ ಏನೇನು ಬೇಕು ಅದೆಲ್ಲ ಮಾಡಿಕೊಡೋದು. ಅದು ನಮ್ಮ ಆಫೀಸಲ್ಲಿ ಇರೋವಂಥ ಕೆಲಸಗಳು. ಆಮೇಲೆ ಮಗು ಸ್ನಾನ ಮಾಡಿಸ್ಬೇಕು, ಮಗು ಡೈಪರ್ ಚೇಂಜ್ ಮಾಡಬೇಕು, ಮಗು ಕಕ್ಕ ತೊಳಿಬೇಕು, ಇದೆಲ್ಲ ಇದ್ದಿದೆ. ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಬೇಕು, ಮತ್ತು ಯಾರ್ಯಾರು ಏನೇನು ವೆರೈಟೀಸ್ ಬೇಕು ಅದೆಲ್ಲ ಮಾಡಿಕೊಡ್ಬೇಕು. ನಮಗೇನೋ ಎರಡು ಅವರ್ ಸಿಗುತ್ತೆ ರೀ ರೆಸ್ಟು. ಪೇಮೆಂಟ್ ಮಾತ್ರ ಕೇಳಬೇಡ್ರಿ ನೀವು, ಪೇಮೆಂಟೇ ಇಲ್ಲ ರೀ ನಮಗೆ. ಮೂರು ಹೊತ್ತು ಊಟ, ಎರಡು ಟೈಮ್ ಕಾಫಿ ಟೀ ಇಷ್ಟು ಮಾತ್ರ ಸಿಗುತ್ತೆ ನಮ್ಮ ಆಫೀಸಲ್ಲಿ. ನಿಮ್ಮ ಆಫೀಸಲ್ಲಿ ಹೆಂಗೆ ಕಮೆಂಟ್ ಮಾಡಿ. ಅಡುಗೆ ತಿಂಡಿ ಏನಾದರೂ ಮಾಡ್ಬೋದ್ರಿ. ಈ ಮನೆ ಕೆಲಸ ಐತಲ್ಲ, ಈ ಪಾತ್ರೆ ತೊಳೆಯೋದು, ಸ್ಟವ್ ಹರ್ಸೋದು, ಗುಡ್ಸೋದು, ತೊಳೆಯೋದು, ಬಟ್ಟೆ ತೊಳೆಯೋದು, ಬಟ್ಟೆ ಹಾಕೋದು, ಬಟ್ಟೆ ಎತ್ಕೊಂಬರೋದು, ಮಡ್ಚಿಡೋದು, ಅಪ್ಪ ದೇವರೇ, ಆ ಕೆಲಸ ಮಾತ್ರ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಕಣ್ರಿ. ಅಡುಗೆ ತಿಂಡಿ ಎಷ್ಟು ಜನಕ್ಕೆ ಬೇಕಾದರೂ ಬೇಯಿಸಿ ಹಾಕ್ಬಿಡ್ತೀನಿ, ಈ ಕೆಲ್ಸಗಳು ಮಾತ್ರ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ರೀ. ಏನು ಸೀಮೆಗಿಲ್ದವಳು ಆಡ್ದಂಗೆ ಆಡ್ತಾಳೆ, ಯಾವಾಗ ನೋಡು ನನ್ನ ಮನೆ ಮುಂದೆನೇ ಹಿಡ್ಕೊಂಡು ಹೋಗ್ತಾಳೆ ಕಪ್ಪು ಕವರ್ನ. ನನ್ನ ಮನೆ ಮುಂದೆನೇ ಬರ್ತಾಳೆ ಹಿಂಗೆ ಕಪ್ಪು ಕವರ್ ಹಿಡ್ಕೊಂಬಿಟ್ಟು. ಒಂದು ಒಂದಿನ ಮೀನು ತತ್ತಾಳೆ, ಒಂದಿನ ಪ್ರಾನ್ಸ್ ತಗೊಂಬತ್ತಾಳೆ, ಒಂದಿನ ಚಿಕನ್ ತಗೊಂಬತ್ತಾಳೆ. ಏನು ಅವಳು ಒಬ್ಳೆನ ತಿನ್ನೋದು ಸುಂದ್ರಿ? ಅದಕ್ಕೆ ನಾನು ಇವತ್ತು ಅವ್ರ ಮನೆ ಮುಂದೆನೇ ಬಂದಿದ್ದೀನಿ ಮೀನು ತಗೊಂಡು. ಮೀನು ಸಾರು ಮಾಡ್ತೀನಿ ನೋಡ್ರಿ, ಗಮ್ ಅನ್ಬೇಕು. ಹ್ಞೂ, ಗಮ್ ಅಂತ ಬರಬೇಕು. ಏನಕ್ಕ ಮೀನು ಸಾರು ಗಮ್ ಅಂತೈತೆ ಅಂತ. ಹ್ಞೂ.
ಆಂಟಿ.
ಬಂಗಾರಿ.
ಏನು ಮಾಡ್ತಿದ್ದೀರ ಆಂಟಿ?
ಏ ಏನೂ ಇಲ್ಲ ಕಣವ, ಮಗ ಮನಗಿರಲಿಲ್ಲ, ರಾತ್ರಿ ಎಲ್ಲ ಕಣ್ಣು ಮುಚ್ಚಿಲ್ಲ, ಅದಕ್ಕೆ ಈಗ ಮನಗಿಸ್ತಿದ್ದೀನಿ. ಮನಗೈತೆ ಮಗ.
ಹೌದಾ?
ಹ್ಞೂ.
ಎಷ್ಟು ಕೆ ಜಿ ಆಗೋಳು ಇವಾಗ?
ಕೆ ಜಿ ಗಟ್ಟಲೆ ದಪ್ಪ ಆಗಕ್ಕೆ ನೀನು ಅಂದ್ಕೊಂಡ್ಬಿಟ್ಟೇನೆ. ಅದು ಚಿನ್ನ ಕಣೆ, ಚಿನ್ನ. ಅದು ಗ್ರಾಮ್ ಗ್ರಾಮೇ ಜಾಸ್ತಿ ಆಗುತ್ತೆ. ಬಂದ್ಬಿಟ್ಲು ಎಷ್ಟು ಕೆ ಜಿ ಆಗೈತೆ ಅಂತ ಕೇಳ್ಕೊಂಡು.